ಇಲ್ಲಿ ಗಮನಿಸ್ಬೋದು, ಇತ್ತೀಚೆಗೆ ಈ ಥರ ಬ್ಯಾಡ್ ಕಮೆಂಟ್ ಮಾಡೋದಾಗಿರ್ಬೋದು ಅಥವಾ ಸಂದೇಶಗಳನ್ನು, ಮೆಸೇಜ್ಗಳನ್ನು ಮಾಡೋದಾಗಿರ್ಬೋದು, ಕೆಟ್ಟ ಕೆಟ್ಟ ಪದಗಳನ್ನು ಬಳಸೋದಾಗಿರ್ಬೋದು, ಅಂಥವ್ರಿಗೆ ವಾರ್ನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಏನು ಕೆಲವು ಪದಗಳಲ್ಲಿ ನಿಮ್ಮ ಮೆಸೇಜಲ್ಲಿ ನಿಮ್ಮ ಮುಖ ಗೊತ್ತಾಗ್ತಿದೆ, ನೀವೆಂಥವ್ರು ಅಂತ ಗೊತ್ತಾಗ್ತಿದೆ ಅಂತ ಎಲ್ಲ ಹೇಳಿದ್ದೀರಾ. ಯಾವಾಗ ಇದೆಲ್ಲ ಕುತ್ಕೊಂಡು ಬರೆದ್ರಿ? ಅದಕ್ಕೆ ತಗೊಂಡ ಟೈಮ್ ಆಗಿರ್ಬೋದು, ಆ ಬರೆಯುವಂಥ ಸಂದರ್ಭದಲ್ಲಿ ಏನೇನು ತಲೆಯಲ್ಲಿ ಓಡ್ತು ಅಂತ ಹೇಳಿ.
ನಿಜ ಹೇಳ್ಬೇಕಂದ್ರೆ I think ಈ ಹಾಡು ರೆಡಿ ಆಗಿತ್ತು ಸೆಕೆಂಡ್ ಟೈಮ್ ನಾವು ಬಿಗ್ ಬಾಸ್ ಮನೆಗೆ ಹೋಗಿದ್ವಲ್ವ, ಅದಾದಮೇಲೆ ರೆಡಿ ಆಗಿತ್ತು.
ಹ್ಮ್.
ನನಗೆ 100,000 ಕಾಮೆಂಟ್ಸ್ ಬಂದಿತ್ತಲ್ವ, ಸೊ ಅದಾದಮೇಲೆ ನನಗೆ ಟ್ರಿಗರ್ ಆಗಿತ್ತು.
ಹ್ಮ್.
ಯಾಕೆಂದರೆ ನಂಗೆ ಗೊತ್ತಿರಲಿಲ್ಲ, ನಾನು ಇನ್ನೂ ಕಲಿತಾ ಇದ್ದೀನಿ.
ಹ್ಮ್.
ನಾನು ಅಂದ್ಕೊಂಡಿದ್ದೆ, ಓಕೆ you know what, ನಾನು ಏನಾದರೂ ಬರಿಬೇಕು, ನಾನು ತುಂಬ ಬೋಲ್ಡ್ ಆಗಿರಬೇಕು. ಯಾಕೆಂದರೆ ಸುಮ್ಮನೆ ಇದ್ದರೆ ಲೈಕ್ ನಾನು ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೆ, ಆ್ಯಂಗ್ಸೈಟಿ ಎಲ್ಲ ಬಂದಿತ್ತು.
ಹ್ಮ್.
ಸೊ ನನಗೆ ಆ ಥರ ಆಗಿದ್ರೆ ಇನ್ನೊಬ್ರಿಗೆ ಇನ್ನೇನಾಗುತ್ತಲ್ವಾ, so it can actually lead to so much more ಅಂತ.
ಹ್ಮ್. hmm. ಹ್ಮ್.
ಆ್ಯಂಡ್ ಕೂತ್ಕೊಂಡು ಬರಿತಾ ಇದ್ದೆ, ಓಕೆ ಈ ಥರ ಬರಿಬೇಕು. ಆ್ಯಂಡ್ ಇದು ಅವರೇ ನಾನು ಸ್ಕ್ರೀನ್ ಶಾಟ್ಸು ತೊಗೊಂಡಿದ್ದೀನಿ, ನನ್ನ ಹತ್ರ ಸ್ಕ್ರೀನ್ ಶಾಟ್ಸು ಇದೆ ಅವ್ರು ಏನೇನು ಹೇಳಿದ್ದಾರೆ ಅಂತ.
ಹ್ಮ್. ಹ್ಮ್.
ಆ ಪದಗಳನ್ನ ಯೂಸ್ ಮಾಡಿಬಿಟ್ಟು ಓಕೆ ನೋಡೋಣ, ಅವ್ರಿಗೆ ವಾಪಸ್ ಕೊಡಲೇಬೇಕಂತ, ಏನಾದರೂ ಇರಲಿ ಅದೇ ಪದಗಳು ಯೂಸ್ ಮಾಡಿಬಿಟ್ಟು ವಾಪಸ್ ಕೊಡೋದು.
ಹ್ಮ್. ಹ್ಮ್. ಹ್ಮ್.
ಸೊ ಆವಾಗ ನಾನು ಕೂತ್ಕೊಂಡು ಬರೆಯೋಕ್ಕೆ ಶುರು ಮಾಡಿದೆ. ಸೊ ಸ್ವಲ್ಪ ಟೈಮ್ ತೊಗೊಂಡೆ ರಿಲೀಸ್ ಮಾಡೋಕ್ಕೆ, ಯಾಕೆಂದರೆ ಸರಿಯಾಗಿ ರಿಲೀಸ್ ಮಾಡಬೇಕಂತ ನನಗೆ ಯೋಚನೆ ಇತ್ತು.
ಹ್ಮ್. ಹ್ಮ್.
ಯಾಕೆಂದರೆ ಸುಮ್ಮನೆ ಆ ಥರ ರಿಲೀಸ್ ಮಾಡಿದ್ರೆ ಯಾವುದೂ ಎಫೆಕ್ಟ್ ಆಗಲ್ಲ, No impact.
ಹೌದೌದು. ಹ್ಮ್.
So ಚೆನ್ನಾಗೇ ರಿಲೀಸ್ ಮಾಡಬೇಕಂತ ನಾನು ಯೋಚನೆ ಮಾಡಿಬಿಟ್ಟು ಓಕೆ ಟೈಮ್ ಆಯಿತು ಸ್ವಲ್ಪ.
ಹ್ಮ್.
And almost Bigg Boss season 11 ಬಂದಿದೆ, ಬಟ್ ಇವಾಗಲೇ ಈ ಟೈಮಲ್ಲಿ ಸರಿಯಾಗಿದೆ ರಿಲೀಸ್ ಮಾಡೋಕ್ಕೆ.
hmm. ಹ್ಮ್.
ಯಾಕೆಂದರೆ ಎಷ್ಟು ಕೇಸಸ್ ಎಲ್ಲ ನಡೀತಾ ಇದೆ ಹೆಣ್ಮಕ್ಳ ಬಗ್ಗೆ, like all the rape cases and everything that's happening, ಯಾಕೆ ನಾವು ಸ್ಟ್ಯಾಂಡ್ ತೊಗೊಬಾರ್ದು ಅಂತ ನನಗನ್ನಿಸ್ತು.
hmm. ಹ್ಮ್. ಹ್ಮ್.
So released it. And
okay. ಇದಾದ್ಮೇಲೆ ಹೆಣ್ಮಕ್ಳು ನಿಮ್ಗೆ ಏನೇನು ಮೆಸೇಜ್ಗಳು ಮಾಡಿದ್ದಾರೆ, ಈ ಹಾಡು ನೋಡಿ ಏನೇನು ಹೇಳಿದ್ದಾರೆ, ಅವ್ರ ಬಗ್ಗೆ ಯಾರ ಬಗ್ಗೆ ನೆನ್ಪು ಮಾಡ್ಕೊಳ್ಬೋದು? ಆ್ಯಂಡ್ ಈ ರಿಲೀಸ್ ಮಾಡುವಂಥ ಸಂದರ್ಭದಲ್ಲಿ ಪ್ರೆಸ್ ಮೀಟ್ ಕೂಡ ಮಾಡಿದ್ರೆ, ಅಲ್ಲೂ ಕೂಡ ಬಿಗ್ ಬಾಸ್ನ ಹಲವು ಮಂದಿ ಬಂದಿದ್ರು, ನಿಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ರು, ಅವರೆಲ್ಲ ಪರ್ಸ್ನಲಿ ನಿಮ್ಗೆ ಏನೇನು ಹೇಳಿದ್ರು ಅಂತ ಹೇಳಿ.
ಪರ್ಸ್ನಲಿ ಅವ್ರು ಏನು ಹೇಳಿದ್ರಂದರೆ, ಅವ್ರಿಗೂ ಪರ್ಸ್ನಲ್ ಆಗಿ ಎಕ್ಸ್ಪೀರಿಯನ್ಸಸ್ ಆಗಿದೆ ಈ ಥರ. ಸೊ ಅದರಿಂದ ಎಸ್ಪೆಷಲಿ ತನಿಷಾ ಅವರು ಹೇಳ್ತಿದ್ರು, ಅವ್ರಿಗೂ ಪರ್ಸ್ನಲ್ ಆಗಿ ಈ ಥರ ಎಕ್ಸ್ಪೀರಿಯನ್ಸ್ ಆಗಿದೆ.
ಹ್ಮ್. ಹ್ಮ್.
ಸೊ ಅದಕ್ಕೆ ನಾವು ಸುಮ್ಮನೆ ಇದ್ದರೆ ಏನೋ ಜನಗಳು ಅಡ್ವಾಂಟೇಜ್ ತೊಗೋತಾರೆ ಅಂತ ತುಂಬ ಸಪೋರ್ಟ್ ಕೊಟ್ಟರು ಅವ್ರು ಎಲ್ಲರೂ.
ಹ್ಮ್.
ಆ್ಯಂಡ್ ಹೆಣ್ಮಕ್ಳು ಆ್ಯಕ್ಚುಲಿ ಅವರು ನನಗೆ ಮೆಸೇಜ್ ಮಾಡಿದ್ದಾರೆ, ಅಕ್ಕ ನಾನು ನಿಮ್ಮ ಥರ ಆಗಬೇಕಂತ, ಲೈಕ್ ನಿಮ್ಮ ಥರ ಬೋಲ್ಡ್ ಆಗಿರಬೇಕು, ಏನಾದರೂ ಹೇಳಬೇಕು ವಾಪಸ್ಸು.
ಹ್ಮ್. ಹ್ಮ್.
ಆ್ಯಂಡ್ ಅವ್ರಿಗೂ ಸ್ವಲ್ಪ ಇನ್ನೂ ಧೈರ್ಯ ಬಂದಿದೆ ಅಂತ ನನಗನ್ಸುತ್ತೆ. And that is a very good thing.
hmm. ಹ್ಮ್.
ಏನಾದರೂ ಸ್ವಲ್ಪ ಚೂರಾದರೂ ಸ್ವಲ್ಪ ಡಿಫ್ರೆನ್ಸ್ ಮಾಡೋಕ್ಕೆ ಆಗತ್ತಂದರೆ That is important ಅಲ್ವಾ.
ಹ್ಮ್. ಹ್ಮ್.
ಸೊ ಬಟ್ ಎಲ್ಲರೂ ಬಿಗ್ ಬಾಸ್ ಕಂಟೆಸ್ಟೆಂಟ್ಸು ತುಂಬ ಏನೋ ಸಪೋರ್ಟ್ ಕೊಟ್ಟಿದ್ದಾರೆ ಅಂತ ನನಗನ್ಸುತ್ತೆ. ಆ್ಯಂಡ್ ಎಸ್ಪೆಷಲಿ ರಕ್ಷಕ್ ಅವರು, ಪವಿ, ಸಿರಿ ಮ್ಯಾಮ್ ಮತ್ತು Tanisha and Aishwarya ರಂಗರಾಜನು ಬಂದಿದ್ದರು.
ಹ್ಮ್. ಹ್ಮ್.
ಸೊ ಅದರಿಂದ ಲೈಕ್ it was ನಂಗೆ ತುಂಬ ಲೈಕ್ ಒಂದು ಸಪೋರ್ಟ್ ಸಿಸ್ಟಮ್ ಥರ ಇತ್ತು. It was a beautiful feeling.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.